ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. ಎಲ್ಲರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತೆ ಯಥಾರೂಪ ಅಧ್ಯಾಯ 10 ಶ್ಲೋಕ 4 ಮತ್ತು 5 ಮುಂದುವರಿದ ಭಾಗ, ಪುಟ ಸಂಖ್ಯೆ 476. ತುಷ್ಟಿ ಅಥವಾ ತೃಪ್ತಿ ಎಂದರೆ ಅನಗತ್ಯವಾದ ಚಟುವಟಿಕೆಗಳಿಂದ ಹೆಚ್ಚು ಹೆಚ್ಚು ಪ್ರಾಪಂಚಿಕ ವಸ್ತುಗಳನ್ನು ಸಂಗ್ರಹಿಸಲು ಮನುಷ್ಯನು ಕಾತರನಾಗಿರಬಾರದು ಎಂದು ಅರ್ಥ. ಪರಮಪ್ರಭುವಿನ ಕೃಪೆಯಿಂದ ದೊರಕಿದುದರಲ್ಲಿ ತೃಪ್ತಿ ಕಾಣಬೇಕು, ಇದು ತುಷ್ಟಿ. ತಪಸ್ಸು ಎಂದರೆ ವ್ರತ. ತಪಸ್ಸುಗಳನ್ನು ಆಚರಿಸುವುದು, ಬೆಳಗ್ಗೆ ಬೇಗನೆ ಏಳುವುದು, ಸ್ನಾನ ಮಾಡುವುದು, ವೇದಗಳಲ್ಲಿ ಹೇಳಿರುವ ಇಂತಹ ಹಲವಾರು ನಿಯಮ ನಿಬಂಧನೆಗಳು ಇಲ್ಲಿ ಅನ್ವಯಿಸುತ್ತವೆ. ಕೆಲವೊಮ್ಮೆ ಬೆಳಗ್ಗೆ ಬೇಗ ಏಳುವುದು ಬಹು ಕಷ್ಟವಾಗುತ್ತದೆ. ಈ ರೀತಿಯಲ್ಲಿ ಸ್ವ ಇಚ್ಛೆಯಿಂದ ಪಡುವ ಶ್ರಮಕ್ಕೆ ತಪಸ್ಸು ಎಂದು ಹೆಸರು. ಹಾಗೆಯೇ ತಿಂಗಳಿನಲ್ಲಿ ಕೆಲವು ದಿನಗಳು ಉಪವಾಸ ಮಾಡಬೇಕೆಂದು ವಿಧಿಸಿದೆ. ಇಂತಹ ಉಪವಾಸವನ್ನು ಮಾಡಲು ಮನುಷ್ಯನಿಗೆ ಇಷ್ಟವಿಲ್ಲದಿರಬಹುದು. ಆದರೆ ಕೃಷ್ಣ ಪ್ರಜ್ಞೆಯಲ್ಲಿ ಪ್ರಗತಿ ಸಾಧಿಸಬೇಕೆಂಬ ಸಂಕಲ್ಪದಿಂದಾಗಿ ಆತನು ಇಂತಹ ದೇಹಶ್ರಮಗಳನ್ನು ಮಾಡಬೇಕೆಂದು ಸೂಚಿಸಿದಾಗ ಅವನ್ನು ಒಪ್ಪಿಕೊಳ್ಳಬೇಕು. ಆದರೆ ವೇದಗಳ ಆದೇಶಕ್ಕೆ ವಿರುದ್ಧವಾಗಿ ಅನಗತ್ಯವಾಗಿ ಉಪವಾಸ ಮಾಡಬಾರದು. ರಾಜಕೀಯ ಕಾರಣಗಳಿಗಾಗಿ ಉಪವಾಸ ಮಾಡಬಾರದು. ಇದನ್ನು ಭಗವದ್ಗೀತೆಯಲ್ಲಿ ಅಜ್ಞಾನದಲ್ಲಿ ಮಾಡಿದ ಉಪವಾಸ ಎಂದು ವರ್ಣಿಸಿದೆ. ತಾಮಸದಲ್ಲಿ ಅಥವಾ ರಾಜಸ ಪ್ರವೃತ್ತಿಯಲ್ಲಿ ಏನನ್ನು ಮಾಡಿದರೂ ಅದು ಆಧ್ಯಾತ್ಮಿಕ ಮುನ್ನಡೆಗೆ ಸಾಧನವಾಗಲಾರದು. ಸಾತ್ವಿಕವಾಗಿ ಏನನ್ನು ಮಾಡಿದರೂ ಅದು ಮನುಷ್ಯನನ್ನು ಮುನ್ನಡೆಸುತ್ತದೆ. ವೇದಗಳ ಆದೇಶದಂತೆ ಮಾಡಿದ ಉಪವಾಸವು ಮನುಷ್ಯನನ್ನು ಆಧ್ಯಾತ್ಮಿಕ ಜ್ಞಾನದಲ್ಲಿ ಶ್ರೀಮಂತಗೊಳಿಸುತ್ತದೆ. ಹರೇ ಕೃಷ್ಣ. ಇಲ್ಲಿಗೆ ಎರಡು ವಿಷಯಗಳ ಬಗ್ಗೆ ನಾವು ಈ ಭಾಗದಲ್ಲಿ ಭಾವಾರ್ಥನ ಓದಿದ್ದೀವಿ. ಅದರಲ್ಲೂ ಮುಖ್ಯವಾಗಿ ತುಷ್ಟಿ ಅಂದರೆ ತೃಪ್ತಿ ಅಂತಲೂ ಹೇಳ್ತಾರೆ, ನಂತರ ತಪಸ್ಸು. ಈ ಎರಡು ವಿಷಯದ ಬಗ್ಗೆ ನಾವು ಚರ್ಚೆ ಮಾಡೋಣ ಈ ದಿನ. ಅದರಲ್ಲೂ ಮೊದಲನೇದಾಗಿ ತುಷ್ಟಿ ಅಂದರೆ ತೃಪ್ತಿ. ಅನಗತ್ಯವಾದ ಚಟುವಟಿಕೆಗಳಿಂದ ಹೆಚ್ಚು ಹೆಚ್ಚು ಪ್ರಾಪಂಚಿಕ ವಸ್ತುಗಳನ್ನು ಸಂಗ್ರಹಿಸಲು ಮನುಷ್ಯನು ಕಾತರನಾಗಿರಬಾರದು ಎಂದು ಅರ್ಥ ಅನ್ನೋದನ್ನು ಪ್ರಭುಪಾದರು ಭಾವಾರ್ಥದಲ್ಲಿ ಮೊದಲನೇ ಎರಡು ಸಾಲಲ್ಲಿ ಈ ತುಷ್ಟಿ ಅನ್ನೋ ಶಬ್ದಕ್ಕೆ ಅಂದರೆ ಈ ಗುಣಕ್ಕೆ ಹೇಳಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ನಾವು ಯಾವಾಗ ತೃಪ್ತಿ ಹೊಂದ್ತೀವಿ ಅನ್ನೋದನ್ನು ನಾವು ಯೋಚನೆ ಮಾಡಿದ್ರೆ ನಮಗೆ ಸಂತೋಷ ಯಾವಾಗ ಆಗತ್ತೆ ಅಂದರೆ, ತೃಪ್ತಿ ಅಂದರೆ ಸಂತೋಷ ಅಂದರೆ ಯಾವ್ದಾದ್ರು ಮದುವೆಯಲ್ಲಿ ಯಾವ್ದಾದ್ರು ಒಂದು ಒಳ್ಳೆ ಸಮಾರಂಭದಲ್ಲಿ ಒಂದು ಒಳ್ಳೆ ಊಟ ಮಾಡಿದಾಗ ನಮಗೆ ತೃಪ್ತಿ ಆಯಿತು ಅಂತ ನಾವು ಹೇಳ್ತೀವಿ. ಅಂದರೆ ಭಾಳ ದಿವಸ ಆಯ್ತಪ್ಪ ಈ ಥರ ಊಟ ಮಾಡಿ, ಇವತ್ತು ನನ್ನ ಮನಸ್ಸಿಗೆ ತುಂಬ ಆನಂದ ಆಯಿತು ಅಂತ ಜನರು ಮಾತಾಡೋದನ್ನು ನಾವು ಕೇಳಿದ್ದೀವಿ.
ಅದು ಒಂದು ರೀತಿಯಲ್ಲಿ ಸಂತೋಷ ಸಿಗುತ್ತೆ ಅವ್ರಿಗೆ, ತೃಪ್ತಿ ಆಯಿತು ಅಂತ ಹೇಳ್ತಾರೆ. ಯಾರ್ದಾದ್ರು ಮನೆಗೆ ಹೋಗಿ ಬಾಯಾರಿಕೆ ಆದಾಗ ಅವ್ರು ಏನಾದ್ರು ತಣ್ಣಗಿರೋ ನೀರನ್ನು ಅಥವಾ ಮಜ್ಜಿಗೆಯನ್ನು ಅಥವಾ ಪಾನಕನ ಕೊಟ್ಟಾಗ ಏನನ್ಸುತ್ತೆ ಅಂದರೆ, ಆಹಾ, ನಿಜವಾಗ್ಲೂ ನನಗೆ ಇವತ್ತು ಈ ದಿನ ಈ ಕುಡಿದಿರ್ತಕ್ಕಂಥ ಈ ಪಾನೀಯ ಎಷ್ಟು ಸುಂದರವಾಗಿತ್ತು, ಎಷ್ಟು ಸಂತೋಷ ಕೊಡ್ತು ಅಂತೆಲ್ಲ ಹೇಳ್ತಾ ಇರ್ತಾರೆ. ಆದರೆ ಮನುಷ್ಯ ಆದವನು ಯಾವುದೇ ಕಾರಣಕ್ಕೂ ನನಗಿದು ಬೇಕು ಅದು ಬೇಕು ಅನ್ನೋ ಯೋಚನೆಯಲ್ಲೇ ತಮ್ಮ ಜೀವನನ ಕಳೀಬಾರ್ದು. ಅದು ಬಹಳ ಮುಖ್ಯ. ನನಗೆ ಅದು ಬೇಕು ಇದು ಬೇಕು ಅಂತ ಏನೆಲ್ಲ ಆಸೆ ಪಡ್ತಾ ಇರ್ತಾರೆ ವ್ಯಕ್ತಿಗಳಂದರೆ, ಇಲ್ಲದೆ ಇರೋದನ್ನು ಬೇಕು ಅಂತ ಆಸೆ ಪಡೋದು, ನಮ್ಮ ಕೈಲಿ ಆಗೋದಿಲ್ಲ ಅದನ್ನು ಪಡಿಬೇಕು ಅಂತ ಯೋಚನೆ ಮಾಡೋದು, ಇದೆಲ್ಲ ಏನಾಗುತ್ತೆ ಅಂದರೆ ನಮಗೆ ಜೀವನದಲ್ಲಿ ಯಾವಾಗಲೂ ಕೇವಲ ಯೋಚನೆಯಲ್ಲೇ, ಕೇವಲ ಆಕಾಂಕ್ಷೆಯಲ್ಲೇ, ಕೇವಲ ಆಲೋಚನೆಯಲ್ಲೇ ಇದ್ಬಿಡ್ತೀವಿ. ಅದರಿಂದ ಇಲ್ಲಿ ನಮಗೇನು ಸಿಗ್ತಾ ಇದೆ, ಏನು ಸಿಗಬೇಕು ಅಂತ ಇದೆ, ಅದು ಪ್ರಭುವಿನ ಕೃಪೆ ಅಂತ ಯಾರು ಸ್ವೀಕಾರ ಮಾಡ್ತಾರೆ ನಿಜವಾಗ್ಲೂ ಅವ್ರು ಸಂತೋಷವಾಗಿರ್ತಾರೆ. ಯಾವುದೇ ರೀತಿ ದುಃಖ ಆದರೂ ಕೂಡ ಅವರು ಯಾವುದೇ ರೀತಿ ಅವ್ರಿಗೆ ತಳಮಳ ಆಗೋದಿಲ್ಲ. ಯಾಕಂದರೆ ಅವ್ರಿಗೆ ಗೊತ್ತು, ನಾನು ಹಿಂದಿನ ಜನ್ಮದಲ್ಲಿ ನಾನು ಏನನ್ನ ಮಾಡಿದ್ದೆ, ನನ್ನ ಕರ್ಮಗಳು ಯಾವ ರೀತಿ ಇತ್ತು, ಅದಕ್ಕೆ ಪ್ರತಿಫಲವಾಗಿ ಈ ಜನ್ಮದಲ್ಲಿ ನಾನು ನೋವನ್ನು ದುಃಖವನ್ನು ಅನುಭವಿಸ್ತಾ ಇದ್ದೀನಿ ಅಥವಾ ಸಂತೋಷನ ಕೂಡ ನಾನು ಅನುಭವಿಸ್ತಾ ಇದ್ದೀನಿ. ನನಗೆ ಬರಬೇಕಾಗಿರ್ತಕ್ಕಂಥ ಏನು ನಾನು ಮಾಡಿರ್ತಕ್ಕಂಥ ಕೆಲಸಕ್ಕೆ ನನಗೆ ಪ್ರತಿಫಲ ಸಿಗ್ತಾ ಇದೆ ಅಂತ ಯಾರು ಯೋಚನೆ ಮಾಡ್ತಾರೆ ಅಂದರೆ ಅವ್ರಿಗೆ, ಕೆಲವು ಜನಗಳಿಗೆ ಮಾತ್ರ ಈ ಪದ ಅರ್ಥ ಆಗತ್ತೆ. ಅಂದರೆ ಕರ್ಮದ ನಿಯಮಗಳನ್ನು ಯಾರು ಅರ್ಥ ಮಾಡ್ಕೊಂಡಿರ್ತಾರೆ, ಯಾರು ಅದನ್ನು ನಂಬಿಕೆ ಇರುತ್ತೆ, ಯಾರಲ್ಲಿ ನಂಬಿಕೆ ಇರುತ್ತೆ ಅಂದರೆ ನನ್ನ ಹಿಂದಿನ ಜನ್ಮದ ಪಾಪ ಅಥವಾ ಪುಣ್ಯ ಕರ್ಮಕ್ಕೆ ನನಗೆ ಈ ದೇಹ ಸಿಕ್ಕಿದೆ, ಈ ಜನ್ಮದಲ್ಲಿ ನನಗೆ ಬೇಕಾಗಿರ್ತಕ್ಕಂಥ ವಸ್ತುಗಳು ಎಷ್ಟು ಸಿಗಬೇಕೋ ಅಷ್ಟು ಮಾತ್ರ ಸಿಕ್ಕಿದೆ, ಆದರೆ ನಾನು ಹಿಂದೆ ಮಾಡಿರ್ತಕ್ಕಂಥ ಫಲನ ನಾನು ಈಗ ಅನುಭವಿಸ್ತಾ ಇದ್ದೀನಿ ಅಂತ ಯಾರು ಅರ್ಥ ಮಾಡ್ಕೊಡ್ತಾರೋ ನಿಜವಾಗ್ಲೂ ಅವರು ಜ್ಞಾನಿಗಳು ಅಂತ ಹೇಳ್ಬೋದು ಅಥವಾ ಬುದ್ಧಿವಂತರು ಅಂತ ಕೂಡ ಹೇಳ್ಬೋದು. ಯಾಕಂದರೆ ಪ್ರಭುವಿನ ಕೃಪೆಯಿಂದ ದೊರಕಿದ್ರಲ್ಲಿ ತೃಪ್ತಿ ಕಾಣಬೇಕು. ಅಂದರೆ ಭಗವಂತ ಯಾರ್ಯಾರಿಗೆ ಯಾವಾಗ ಏನೇನು ಕೊಡಬೇಕು ಅನ್ನೋದನ್ನು ಆತ ನಿರ್ಧಾರ ಮಾಡ್ತಾನೆ. ನಾವು ಏನು ಮಾಡ್ತಾ ಇದ್ವಿ, ನಾವು ಏನು ಮಾಡಿದ್ದೀವಿ, ಹಿಂದಿನ ಜನ್ಮದಲ್ಲಿ ಏನು ಮಾಡಿದ್ವಿ, ಅದೆಲ್ಲ ನಾವು ಮರ್ತೋಗಿದ್ದೀವಿ. ಮರ್ತೋಗಿದ್ದಾಗ ಏನಾಗುತ್ತೆ, ನಮಗೆ ಜ್ಞಾಪಕ ಮಾಡೋದು ಯಾರು? ಭಗವಂತನೇ ಜ್ಞಾಪಕ ಮಾಡಬೇಕು. ಅಂದರೆ ನಾವು ಮಾಡಿರ್ತಕ್ಕಂಥ ಕೆಲಸ, ನಾನು ಬರೆದಿರ್ತಕ್ಕಂಥ ಎಕ್ಸಾಮಲ್ಲಿ ನಾನು ಪಾಸ್ ಆಗಬೇಕಾದ್ರೆ ಏನು ಮಾಡಬೇಕು, ನಾನು ಚೆನ್ನಾಗಿ ಪರೀಕ್ಷೆನ ನಾನು ನನ್ನ ಏನು ಉತ್ತರನ ನಾನು ಸರಿಯಾದ ರೀತಿಯಲ್ಲಿ ಕೊಟ್ಟಿದ್ರೆ ನಾನು ಖಂಡಿತ ನಾನು ತೇರ್ಗಡೆ ಆಗುತ್ತೆ, ಅಂದರೆ ನಾನು ಪರೀಕ್ಷೆಯಲ್ಲಿ ನಾನು ಪಾಸ್ ಆಗ್ತೀನಿ. ಅದೇ ರೀತಿ ಹಿಂದಿನ ಜನ್ಮದಲ್ಲಿ ನಾನು ಒಂದು ಒಳ್ಳೆ ಕೆಲಸಗಳನ್ನು ಮಾಡಿದರೆ ಈ ಜನ್ಮದಲ್ಲಿ ನನಗೆ ಒಂದು ಸುಖವಾದ ಸಂಸಾರ ಅಥವಾ ಒಂದು ಶ್ರೀಮಂತರ ಮನೆಯಲ್ಲಿ ನನಗೆ ಜನ್ಮ ಸಿಗತ್ತೆ. ನಾನು ರೂಪವಂತನಾಗಿರ್ಬೋದು, ವಿದ್ಯಾವಂತನಾಗಿರ್ಬೋದು, ಸಾಕಷ್ಟು ಜನರನ್ನು ಆಕರ್ಷಣೆ ಮಾಡ್ತಕ್ಕಂಥ ರೂಪ ನಾನು ಕೊಟ್ಟಿರ್ತಾನೆ ಭಗವಂತ. ಅದು ಹಿಂದಿನ ಜನ್ಮದ್ದು. ಆದರೆ ಈ ಜನ್ಮದಲ್ಲಿ ನನಗೆ ಅದು ಬೇಕು ಇದು ಬೇಕು ಅಂತ ನಾವು ಯೋಚನೆ ಮಾಡಿದ್ವಿ, ನಾವು ಏನು ಮಾಡಿದೆ ಅದಕ್ಕೆ ಫಲ ನಮಗೆ ಸಿಗ್ತಾ ಇದೆ ಅಂತ ತಿಳ್ಕೊಂಡಾಗ ನಮಗೆ ಖಂಡಿತ ತುಷ್ಟಿ ಅಂದರೆ ತೃಪ್ತಿ ಸಿಗತ್ತೆ ಅನ್ನೋದನ್ನು ನಾವು ಈ ಭಾಗದಲ್ಲಿ ತಿಳ್ಕೊಬೋದು. ನಂತರ ಮುಂದಿನ ಶಬ್ದ ಅಂದರೆ ಮತ್ತೆ ಮುಂದಿನ ಗುಣ ಏನಪ್ಪ ಅಂದರೆ ತಪಸ್ಸು.
ತಪಸ್ಸಂದ್ರೆ ಏನು? ಅದರಲ್ಲೂ ಮುಖ್ಯವಾಗಿ ಈ ಕಲಿಯುಗದಲ್ಲಿ ನಾವು ತಪಸ್ಸು ಮಾಡ್ಬೋದಾ, ಧ್ಯಾನ ಮಾಡ್ಬೋದಾ, ಕಾಡಲ್ಲಿ ಹೋಗ್ಬಿಟ್ಟು ತಪಸ್ಸು ಮಾಡಿ ಭಗವಂತನನ್ನು ಸಾಕ್ಷಾತ್ಕಾರ ಮಾಡ್ಕೋಬೋದಾ ಅಂತೆಲ್ಲ ಸಾಕಷ್ಟು ಜನ ಪ್ರಶ್ನೆ ಮಾಡ್ತಾರೆ. ಹಿಂದಿನ ಕಾಲದಲ್ಲಿ ಋಷಿಗಳು ತಪಸ್ಸು ಮಾಡ್ತಾಯಿದ್ರು, ಸಾವಿರಾರು ವರ್ಷ ತಪಸ್ಸು ಮಾಡ್ತಾಯಿದ್ರು. ಅದರಲ್ಲಿ ಈಗಲೂ ಕೂಡ ಹಿಮಾಲಯದಲ್ಲಿ ಸಾಕಷ್ಟು ಋಷಿಗಳು ಇದ್ದಾರೆ, ಮುನಿಗಳಿದ್ದಾರೆ, ಅವರೆಲ್ಲ ಏನೆಲ್ಲ ತಪಸ್ಸು ಮಾಡ್ತಾ ಇದ್ದಾರೆ. ಆದರೆ ಕಲಿಯುಗಕ್ಕೆ ಏನು ತಪಸ್ಸು ಕೊಟ್ಟಿದ್ದಾರೆ? ಅದರಲ್ಲೂ ಕಲಿಯುಗದ ಜನರ ಆಯುಸ್ಸು ಕೂಡ ತುಂಬ ಕಡಿಮೆ. ಅದರಲ್ಲೂ ಸಣ್ಣ ಪುಟ್ಟ ವಿಷಯಗಳಿಗೆಲ್ಲ ನಾವು ಕೋಪ ಮಾಡ್ಕೊಳ್ತೀವಿ, ಜಗಳ ಆಡ್ತಾ ಇರ್ತೀವಿ. ಈ ರೀತಿ ಇರುವಾಗ ನಮಗೆ ತಪಸ್ಸು ಅಂತ ಹೇಳಿದ ತಕ್ಷಣ ನಮಗೆ ಗಾಬರಿ ಆಗುತ್ತೆ. ಅದರಲ್ಲೂ ನಮಗೆ ತಪಸ್ಸಂದರೆ ಆ ಶಬ್ದದ ಅರ್ಥ ಕೂಡ ಮರ್ತೋಗಿದ್ವಿ. ಆದರೆ ಇಲ್ಲಿ ಈ ಭಾಗದಲ್ಲಿ ಪ್ರಭುಪಾದರು ಬಹಳ ಸುಂದರವಾಗಿ ತಪಸ್ಸಂದರೆ ಏನು ಅಂತ ಹೇಳ್ತಾ ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ಬೆಳಗಿನ ಜಾವ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ನಾವು ಎದ್ದೇಳಬೇಕು. ಅದರಲ್ಲೂ ಮುಖ್ಯವಾಗಿ ಸೂರ್ಯೋದಯ ಆಗೋದಕ್ಕಿಂತ ಮುಂಚೆ ಸುಮಾರು 1.5 ಗಂಟೆಗಳ ಕಾಲ ಇರುತ್ತೆ ಅದು ಬ್ರಹ್ಮ ಮುಹೂರ್ತ. ಅಂದರೆ ಅದರಲ್ಲಿ ಆ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಸತ್ವಗುಣ ಪ್ರಾಮುಖ್ಯತೆಯನ್ನು ಹೊಂದಿರುತ್ತೆ. ಆ ಕಾರಣಕ್ಕೆ ಪ್ರತಿಯೊಬ್ಬರು ಬೆಳಗಿನ ಜಾವ ಸುಮಾರು 4 ಗಂಟೆಯಿಂದ 4:30 ಗಂಟೆ ಒಳಗಡೆ ಎದ್ದರೆ ಆ ಸಮಯನ ನಾವು ಉಪಯೋಗಿಸ್ಕೋಬೋದು. ಅದರಲ್ಲೂ ಮುಖ್ಯವಾಗಿ ಬ್ರಹ್ಮ ಮುಹೂರ್ತ ಅಂತ ಎಲ್ಲರೂ ಬಾಯಲ್ಲಿ ಹೇಳ್ತಾರೆ, ಆದರೆ ಯಾರು ಅದನ್ನು ಆಚರಣೆ ಮಾಡೋದಿಲ್ಲ. ಕೆಲವೇ ಕೆಲವರು ಮಾತ್ರ ಆಚರಣೆ ಮಾಡ್ತಾರೆ. ಅದರಲ್ಲಿ ಮುಖ್ಯವಾಗಿ ಯಾರು ದೇವಸ್ಥಾನಕ್ಕೆ ಹೋಗಬೇಕು ಅಂತ ತೀರ್ಮಾನ ಮಾಡಿರ್ತಾರೆ, ರಾತ್ರಿ ಮಲ್ಕೊಳ್ಳುವಾಗಲೇ ಬೇಗ ಮಲ್ಕೊಳ್ತಾರೆ, ಬೆಳಿಗ್ಗೆ ಬೇಗ ಎದ್ದೇಳ್ತಾರೆ, ನಂತರ ಅವರ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನದಲ್ಲಿ ಮಂಗಳ ಆರತಿಯನ್ನು ನೋಡೋದಕ್ಕೆ ಹೊರಟೋಗ್ತಾರೆ. ಅದು ಮುಖ್ಯವಾಗಿ ಅದಕ್ಕೆ ತಪಸ್ಸು ಅಂತ ಹೇಳ್ತಾರೆ. ನಂತರ ಅದರಲ್ಲೂ ಬೆಳಿಗ್ಗೆ ಏಳೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಸುಮಾರು ಜನ ಏನು ಶಿಫ್ಟ್ ಅಂತ ಏನು ಕೆಲಸ ಮಾಡ್ತಾ ಇದ್ದಾರೆ, ಫಸ್ಟ್ ಶಿಫ್ಟ್ ಅಂತೆ, ಸೆಕೆಂಡ್ ಶಿಫ್ಟ್ ಅಂತೆ, ನೈಟ್ ಶಿಫ್ಟ್ ಅಂತೆ. ಈ ರೀತಿ ಕೆಲಸ ಮಾಡೋವಾಗ ಏನಾಗುತ್ತೆ ಅಂದರೆ ಅವ್ರಿಗೆ ಆ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಎದ್ದೇಳೋದಾಗಲಿ ಅಥವಾ ಅದರ ಬಗ್ಗೆ ಆಲೋಚನೆ ಮಾಡೋದಾಗಲಿ ಅದರ ಬಗ್ಗೆ ಏನಾದರೂ ತಿಳ್ಕೊಳ್ಳೋದಾಗಲಿ ಅವ್ರಿಗೆ ಆಸಕ್ತಿ ಕೂಡ ಹೊರಟೋಗಿರುತ್ತೆ. ಅಂದರೆ ದಿನದಲ್ಲಿ 24 ಗಂಟೆಗಳ ಕಾಲದಲ್ಲಿ ಅವರು ಸುಮಾರು 10ರಿಂದ 12 ಗಂಟೆ ಕೆಲಸ ಮಾಡ್ತಾ ಇದ್ದರೆ ಅವರ ಶರೀರ ಎಷ್ಟು ಆಯಾಸ ಹೊಂದಿರುತ್ತೆ. ಅವ್ರಿಗೆ ಆ ದಣಿವನ್ನು ನಿವಾರಿಸ್ಕೊಳ್ಳೋದಕ್ಕೋಸ್ಕರ ಸಾಕಷ್ಟು ನಿದ್ರೆ ಮಾಡ್ತಾ ಇರ್ತಾರೆ. ಅವರಿಗೆ ಬ್ರಹ್ಮ ಮುಹೂರ್ತ ಅನ್ನೋದರ ಸಮಯದಲ್ಲಿ ಕೂಡ ನಿದ್ರೆಯಲ್ಲೇ ಹೊರಟೋಗಿರ್ತದೆ. ಆದರೆ ನಾವು ಬೆಳಗ್ಗೆ ಬೇಗ ಎದ್ದಾಗ ಅದರ ಅನುಕೂಲ ಏನು? ಅದರಲ್ಲೂ ಮುಖ್ಯವಾಗಿ ಕೆಲವು ಸಮಯಗಳ ಕಾಲ ಅಂದರೆ ಯಾರಿಗೂ ತಣ್ಣೀರಲ್ಲಿ ಸ್ನಾನ ಮಾಡಿ ಅಭ್ಯಾಸ ಇರೋದಿಲ್ಲ, ಅಥವಾ ಅವ್ರಿಗೆ ತಣ್ಣೀರಿಲ್ಲದೆ ಅಥವಾ ಬಿಸಿನೀರಿಲ್ಲದೆ ಅವ್ರಿಗೆ ಇರೋದಕ್ಕೂ ಆಗೋದಿಲ್ಲ. ಆ ರೀತಿ ಇರ್ತಕ್ಕಂಥವ್ರಿಗೆ ನಾವು ಬೆಳಗ್ಗೆ ಬೇಗ ಎದ್ದೇಳಬೇಕು, ಬಿಸಿನೀರು ಇಲ್ಲ ಅಂದರೆ ನೀವು ತಣ್ಣೀರಲ್ಲಿ ಸ್ನಾನ ಮಾಡಬೇಕು, ದೇವಸ್ಥಾನಕ್ಕೆ ಬರಬೇಕು ಅಂತ ಹೇಳಿದ್ರೆ ಅವ್ರಿಗೆ ಭಾಳ ಮುಜುಗರ ಆಗುತ್ತೆ. ಆದರೆ ಶಾಸ್ತ್ರದಲ್ಲಿ ಏನು ಹೇಳಿದೆ ಅಂದರೆ ಆದಷ್ಟು ಬೆಳಗ್ಗೆ ಬೇಗ ಅಂದರೆ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಎದ್ದೇಳಬೇಕು, ಸ್ನಾನ ಮಾಡಬೇಕು, ದೇವಸ್ಥಾನಕ್ಕೆ ಹೋಗಬೇಕು, ಭಗವಂತನನ್ನು ದರ್ಶನ ಮಾಡಬೇಕು ಅಂತ ಹೇಳಿದೆ. ಆದರೆ ಈ ಕಲಿಯುಗದಲ್ಲಿ ನಮ್ಮ ಜನಗಳಲ್ಲಿ ಆಯಾಸ, ನಿರಾಶೆ ಎಲ್ಲ ತುಂಬಿಕೊಂಡಿರೋದ್ರಿಂದ ಅವರಿಗೆ ನಾವು ಉತ್ತೇಜನ ಮಾಡಬೇಕು ಅನ್ನೋದು ಬಹಳ ಮುಖ್ಯ. ನಂತರ ಉಪವಾಸದ ಬಗ್ಗೆ ನಾವು ಹೇಳೋದಾದರೆ ಅದರಲ್ಲೂ ಮುಖ್ಯವಾಗಿ ಪ್ರತಿ ತಿಂಗಳಲ್ಲಿ 2 ದಿನಗಳ ಕಾಲ ಉಪವಾಸ ಬರುತ್ತೆ, ಅಂದರೆ ಏಕಾದಶಿ ವ್ರತ ಬರುತ್ತೆ. ಅದು ಭಕ್ತರಿಗೆ ಗೊತ್ತಿರುತ್ತೆ. ಸಾಕಷ್ಟು ಜನ ಸ್ಮಾರ್ತ ಬ್ರಾಹ್ಮಣರಿರ್ಬೋದು, ಮಾಧ್ವ ಬ್ರಾಹ್ಮಣರು ಇರ್ಬೋದು, ಅವರೆಲ್ಲ ಈ ಏಕಾದಶಿ ಪಾಲನೆಯನ್ನು ಮಾಡ್ತಾ ಇರ್ತಾರೆ. ಆದರೆ ಏಕಾದಶಿಯ ಉದ್ದೇಶ ಏನು ಅಂತ ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ. ಆದರೆ ಉಪವಾಸ ಮಾಡೋದ್ರಿಂದ ಶಾಸ್ತ್ರದಲ್ಲಿ ಏನೇ ಹೇಳಿದೆ ಅನ್ನೋದಕ್ಕಿಂತ ಮುಖ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ವೈದ್ಯರು ಏನು ಹೇಳ್ತಾ ಇದ್ದಾರೆ ಅಂದರೆ, ನೀವು 15 ದಿವಸಕ್ಕೆ ಒಂದು ದಿನ ಅಂದರೆ ಏಕಾದಶಿ ವ್ರತ ಯಾರ್ಯಾರು ಮಾಡ್ತಾ ಇದ್ದಾರೆ, ಆ ರೀತಿ ಮಾಡೋದ್ರಿಂದ ದೇಹಕ್ಕೆ ತುಂಬ ಒಳ್ಳೇದಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಶಾಸ್ತ್ರ, ಸಾಧು ಮತ್ತು ಗುರುಗಳ ಉಪದೇಶವನ್ನು ಯಾರು ಆಚರಣೆ ಮಾಡೋದಿಲ್ಲ ಅಂಥ ವ್ಯಕ್ತಿಗಳು ಕೂಡ ಈಗ ಏನು ಹೇಳ್ತಾ ಇದ್ದಾರೆ ಅಂದರೆ, ತಿಂಗಳಲ್ಲಿ 2 ದಿವಸ ನೀವು ಉಪವಾಸ ಮಾಡಿದ್ರೆ ನಿಮ್ಮ ದೇಹ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಯಾರೆಲ್ಲ ಏಕಾದಶಿ ಮಾಡ್ತಾ ಇದ್ದಾರೆ ಅವರೆಲ್ಲ ಶಾಸ್ತ್ರದಲ್ಲಿ ಹೇಳಿರೋದ್ರಿಂದ ಅವ್ರು ಮಾಡ್ತಾ ಇದ್ದಾರೆ. ಅವ್ರಿಗೆ ಮೊದಲೇ ಗೊತ್ತಿತ್ತು ಏಕಾದಶಿ ಮಹಿಮೆ ಏನು ಅಂತ, ಅಥವಾ ಏಕಾದಶಿ ಮಾಡೋದ್ರಿಂದ ಈ ಶರೀರ ಎಷ್ಟು ಚೆನ್ನಾಗಿರುತ್ತೆ, ಸ್ವಚ್ಛವಾಗಿರುತ್ತೆ ಅಂತ ಅವ್ರು ತಿಳ್ಕೊಂಡು ಮಾಡ್ತಾಯಿದ್ರು. ಆದರೆ ನಾವು ಇತ್ತೀಚಿನ ದಿನಗಳಲ್ಲಿ ನಾವು ಕೂಡ ರಿಸರ್ಚ್ ಮಾಡಿದಾಗ ನಮ್ಮ ದೇಹಕ್ಕೆ ಸುಮಾರು 15 ದಿವಸಕ್ಕೆ ಒಂದು ದಿವಸ ರೆಸ್ಟ್ ಕೊಟ್ಟರೆ, ಅಂದರೆ ಏನನ್ನು ತಿನ್ನದೆ ಏನನ್ನು ಸೇವನೆ ಮಾಡದೆ ಕೇವಲ ಕೆಲವೇ ಕೆಲವು ದ್ರವ್ಯ ಪದಾರ್ಥಗಳನ್ನು ನಾವು ಸ್ವೀಕಾರ ಮಾಡಿದ್ರೆ ಈ ದೇಹ ತುಂಬ ಚೆನ್ನಾಗಿರತ್ತೆ ಅಂತ ಇತ್ತೀಚಿನ ದಿನಗಳಲ್ಲಿ ಡಾಕ್ಟರ್ಸ್ ಅಂದರೆ ವೈದ್ಯರು ಹೇಳ್ತಾ ಇದ್ದಾರೆ. ಅದನ್ನು ಕೇಳಿ ಫಾಲೋ ಮಾಡೋರು ತುಂಬ ಜನ ಇದ್ದಾರೆ. ಆದರೆ ಇದಕ್ಕಿಂತ ಮುಖ್ಯವಾಗಿ ಶಾಸ್ತ್ರದಲ್ಲಿ ಏನು ಹೇಳಿದೆ, ಸಾಧುಗಳು ಏನು ಹೇಳಿದ್ದಾರೆ, ಗುರುಗಳು ಏನು ಆಚರಣೆ ಮಾಡಿ ಅಂತ ಹೇಳಿದರೆ ಅದನ್ನು ಮಾಡೋದ್ರಿಂದ ನಮಗೆ ಅದರಲ್ಲೂ ಮುಖ್ಯವಾಗಿ ಕೃಷ್ಣ ಪ್ರಜ್ಞೆಯಲ್ಲಿ ಪ್ರಗತಿ ಸಾಧಿಸೋದಕ್ಕೆ ಬಹಳ ಅನುಕೂಲ. ಆದರೆ ಕೆಲವರು ರಾಜಕೀಯ ವ್ಯಕ್ತಿಗಳು ಈ ಉಪವಾಸ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ. ಅದರಲ್ಲಿ ನಾವು ಕೇಳಿದ್ವಿ ಹಿಂದೆ ಸುಮಾರು ಉಪವಾಸಗಳನ್ನು ಹೆಸರನ್ನು ಕೇಳಿದ್ವಿ, ಉಪ್ಪಿನ ಸತ್ಯಾಗ್ರಹ ಅಂತೆ, ಇನ್ನೇನು ದೇಶಕ್ಕೋಸ್ಕರ ಸ್ವಾತಂತ್ರ್ಯ ಬೇಕು ಅಂತ ಸ್ವಾತಂತ್ರ್ಯಕ್ಕೋಸ್ಕರ ಉಪವಾಸ ಮಾಡಿದ ದಿನಗಳಿತ್ತು. ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಜನ ಸುಮಾರು 8 ದಿವಸ 10 ದಿವಸ ಉಪವಾಸ ಮಾಡಿದ ರಾಜಕೀಯದ ವ್ಯಕ್ತಿಗಳನ್ನು ನಾವು ನೋಡಿದ್ದೀವಿ. ಆದರೆ ಇಲ್ಲಿ ನಮಗೆ ರಾಜಕೀಯವಾಗಿ ಯಾರ್ಯಾರು ಉಪವಾಸ ಮಾಡ್ತಾ ಇದ್ದಾರೆ ಅವರನ್ನು ಬಹಳ ಕೆಟ್ಟದಾಗಿ ಇಲ್ಲಿ ವರ್ಣನೆ ಮಾಡಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಪ್ರಭುಪಾದರು ರಾಜಕೀಯ ಕಾರಣಗಳಿಗೆ ಉಪವಾಸ ಮಾಡಬಾರ್ದು, ಯಾಕಂದರೆ ಅದು ವೇದಗಳ ಆದೇಶಕ್ಕೆ ವಿರುದ್ಧವಾಗಿರುತ್ತೆ, ಅದು ಮಾಡಲೇಬಾರ್ದು. ಯಾಕಂದರೆ ಅನಗತ್ಯವಾಗಿ ಉಪವಾಸ ಮಾಡೋದು ಬಹಳ ತಪ್ಪಾಗುತ್ತೆ. ಯಾಕಂದರೆ ಈ ಹೃದಯದಲ್ಲಿ ಆತ್ಮದ ಜೊತೆಯಲ್ಲಿ ಪರಮಾತ್ಮ ಕೂಡ ಇದ್ದಾನೆ. ಪರಮಾತ್ಮನಿಗೆ ಇದೆಲ್ಲ ಅಸಹ್ಯವಾಗಿ ಕಾಣುತ್ತೆ. ಯಾಕಂದರೆ ಸುಮಾರು 8-10 ದಿವಸ ನಾನು ಉಪವಾಸ ಮಾಡ್ತಾ ಕೂತ್ಕೊಂಡ್ಬಿಡ್ತೀನಿ ಅಂತ ಹೇಳಿದ್ರೆ ಪರಮಾತ್ಮನಿಗೆ ಕೋಪ ಬರುತ್ತೆ. ಆದರೆ ನಾವು ಉಪವಾಸ ಮಾಡಬೇಕಾದ್ರೆ ಅದು ಶಾಸ್ತ್ರದಲ್ಲಿ ಹೇಳಿದೆಯಾ, ಸಾಧುಗಳನ್ನು ಅದನ್ನು ಹೇಳಿದಾರ, ಅಥವಾ ಗುರುಗಳು ಅದನ್ನು ಮಾಡಲೇಬೇಕು ಅಂತ ಹೇಳಿದಾರ? ಈ ರೀತಿ ನೋಡಿದಾಗ ನಮಗೆ ಉಪವಾಸ ಅನಿವಾರ್ಯ ಆಗುತ್ತೆ. ಯಾಕಂದರೆ ಉಪವಾಸ ಮಾಡೋದ್ರಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಂತ ಅವರು ನಮಗೆ ತಿಳಿಸ್ಕೊಟ್ಟಿರೋದ್ರಿಂದ, ಅದರಲ್ಲೂ ಮುಖ್ಯವಾಗಿ ಭಗವದ್ಗೀತೆಯಲ್ಲಿ ನಮಗೆ ಯಾವ ರೀತಿ ಉಪವಾಸ ಮಾಡಬೇಕು, ಯಾವ ಗುಣದಲ್ಲಿ ಇದ್ದರೆ ನಮಗೆ ಒಳ್ಳೆಯದಾಗತ್ತೆ ಅದನ್ನೆಲ್ಲ ಹೇಳಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಸಾತ್ವಿಕ ಜ್ಞಾನ ಅಂದರೆ ಸಾತ್ವಿಕ ಅಂದರೆ ಸತ್ವಗುಣದಲ್ಲಿ ಯಾರೆಲ್ಲ ಉಪವಾಸ ಮಾಡ್ತಾರೆ ಅದು ಮನುಷ್ಯನನ್ನು ಆಧ್ಯಾತ್ಮಿಕ ಜ್ಞಾನದಲ್ಲಿ ಶ್ರೀಮಂತಗೊಳಿಸುತ್ತೆ. ಅಂದರೆ ಆಧ್ಯಾತ್ಮಿಕವಾಗಿ ನಾವು ಪ್ರಗತಿಯನ್ನು ಹೊಂದಬೇಕಾದ್ರೆ ಬೆಳಗಿನ ಜಾವ ಎದ್ದೇಳೋದಕ್ಕೆ ನಮಗೆ ಕಷ್ಟ ಆಗುತ್ತೆ.
ಚಳಿ ಇರತ್ತೆ, ಮಳೆ ಬರ್ತಾ ಇರತ್ತೆ, ಏನೆಲ್ಲ ಅನಾಹುತಗಳು ಇದ್ರೂ ಕೂಡ ನಾವೇನಪ್ಪ ಮಾಡಬೇಕು, ದೇವಸ್ಥಾನದಲ್ಲಿ ಹೋಗಿ ಭಗವಂತನನ್ನು ದರ್ಶನ ಮಾಡಬೇಕು ಅಂತ ದೃಢ ನಿಶ್ಚಯ ಮಾಡಿಕೊಂಡು ಬೆಳಗಿನ ಜಾವ ಎದ್ದು ಹೋಗೋದಕ್ಕೆ ಕೆಲವು ದಿನಗಳು ಸ್ವಲ್ಪ ತೊಂದರೆ ಆಗ್ಬೋದು. ನಂತರ ಅಭ್ಯಾಸ ಮಾಡಿಕೊಂಡಾಗ ಏನಾಗುತ್ತೆ ಅಂದರೆ ಭಾಳ ಸುಲಭ ಆಗುತ್ತೆ. ಅದೇ ರೀತಿ ತಿಂಗಳಲ್ಲಿ 2 ದಿನ ಉಪವಾಸ ಮಾಡೋದ್ರಿಂದ ನಮ್ಮ ದೇಹ ಕೂಡ ಚೆನ್ನಾಗಿರುತ್ತೆ. ನಂತರ ಅದು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಹೇಳ್ತಾ ಇದ್ದಾರೆ ಅಂತ ಆ ರೀತಿ ಅರ್ಥ ಮಾಡಿಕೊಂಡು ಕೂಡ ನಮ್ಮ ದೇಹ ಭಾಳ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ನಾವು ಅರ್ಥ ಮಾಡ್ಕೋಬೋದು. ಅದರಿಂದ ಯಾವ ರೀತಿ ಉಪಯೋಗ ಆಗತ್ತೆ ಅನ್ನೋದನ್ನು ಹೇಳಿದ್ದಾರೆ. ಆದರೆ ಬೇರೆ ಕಾರಣಕ್ಕೆ ಅಂದರೆ ಅನಗತ್ಯವಾಗಿ ಯಾವುದೇ ರೀತಿಯಲ್ಲಿ ಉಪವಾಸ ಆಗಲಿ, ಬೇರೆ ಎಲ್ಲ ಏನೆಲ್ಲ ಕಾರ್ಯಕ್ರಮಗಳನ್ನು ಮಾಡಬಾರ್ದು ಅನ್ನೋದನ್ನು ನಮಗೆ ವೇದಗಳು ಹೇಳಿದೆ. ಆದ ಕಾರಣ ಉಪವಾಸ ಆಗಲಿ, ನಂತರ ತುಷ್ಟಿ ಅಂದರೆ ತೃಪ್ತಿ ಅಂದರೆ ಹಾಗೆ ತೃಪ್ತಿ ಬಗ್ಗೆ ಕೂಡ ನಾವು ಚರ್ಚೆ ಮಾಡಿದ್ದೀವಿ. ಈ ಎರಡು ವಿಷಯಗಳ ಚರ್ಚೆ ಆದ ನಂತರ ಮುಂದಿನ ವಿಷಯ ದಾನದ ಬಗ್ಗೆ ನಾಳೆ ನೋಡೋಣ. ಹರೇ ಕೃಷ್ಣ.